ದಿಂಡಾವರ ಗ್ರಾಮದಲ್ಲಿ ಕುಡಿಯುವ ನೀರಿಗೆ ಪರದಾಟ. ಹೌದು, ಇದು ಹಿರಿಯೂರು ತಾಲೂಕಿನ ದಿಂಡಾವರ ಗ್ರಾಮದಲ್ಲಿ ಸೋಮವಾರ ನಡೆಯಲಿರುವ ಭೂತಪ್ಪನ ಜಾತ್ರಾ ಪ್ರಯುಕ್ತ ಗ್ರಾಮಸ್ಥರು ಊಟ ನಮ್ದು ನೀರು ನಿಮ್ಮದು ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಟ್ಟಿರುವುದು ಜಗಜ್ಜಾಹೀರವಾಗಿದೆ. ನೀರಿನ ತೀವ್ರ ಅಭಾವದ ನಡುವೆಯೂ ದಿಂಡಾವರ ಪಂಚಾಯಿತಿ ಪಿಡಿಒ ರವರ ಫೋನ್ ಸ್ವಿಚ್ ಆಫ್ ಆಗಿದೆ. ಸೆಕ್ರೆಟರಿ ಅವರನ್ನ ಕೇಳಿದ್ರೂ ಸಹ ಅವರು ನಮಗೆ ನೀರು ಬಿಡಲು ಸ್ಪಂದಿಸುತ್ತಿಲ್ಲ ಎಂದು ಭಾರತೀಯ ಕಿಸಾನ್ ಸಂಘದ ಚಂದ್ರಗಿರಿ ಗಂಭೀರ ಆರೋಪ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರನ್ನ ಕೇಳಿದ್ರೂ ಸಹ ಅವರು ತಾಲೂಕು ಪಂಚಾಯಿತಿಗೆ ಪತ್ರ ಬರೆದಿದ್ದೇವೆ ಎಂದು ಹೇಳುತ್ತಾರೆ. ಹೊಸದಾಗಿ ಬಂದಿರುವ ತಾಲೂಕು ಪಂಚಾಯಿತಿ ಎಕ್ಸಿಕ್ಯೂಟಿವ್ ಆಫೀಸರ್ ಸಹ ಫೋನನ್ನ ತೆಗೆಯುತ್ತಿಲ್ಲ. ಹಿರಿಯೂರು ತಾಲೂಕಿನಲ್ಲಿ ಆಡಳಿತ ಯಂತ್ರಕ್ಕೆ ಸರ್ಜರಿ ಅವಶ್ಯಕತೆ ಇದೆ ಎಂದು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ನಾವು ಯಾರನ್ನ ಕೇಳುವುದು? ನೀರು ಎನ್ನುವುದು ದಿಂಡಾವರ ಪಂಚಾಯಿತಿ ವ್ಯಾಪ್ತಿಯ ಪ್ರತಿಯೊಬ್ಬ ಪ್ರಜೆಯ ಧ್ವನಿಯಾಗಿದೆ. ನಮಗೆ ಕುಡಿಯಲು ನೀರು ಕೊಡಿ, ಊರ ಜಾತ್ರೆಗೆ ಬಂದ ನೆಂಟರಿಷ್ಟರಿಗೆ ನೀರು, ಅವರ ಎದುರು ನಮ್ಮ ಮಾನವನ್ನ ಉಳಿಸಿ ಎನ್ನುವುದು ನಮ್ಮ ಬೇಡಿಕೆಯಾಗಿದೆ ಎಂದು ಅವರು ತಿಳಿಸಿದ್ದಾರೆ.
ಅಲ್ಲಿ ಮನೆ ತಗ ಬರಲ್ಲ.
ಇದೇ ಪರಿಸ್ಥಿತಿ ಮುಂದುವರೆದರೆ ದಿಂಡಾವರದ ಯುವಕರಿಗೆ ಯಾರು ಹೆಣ್ಣು ಕೊಟ್ಟಾರು ಎನ್ನುವುದು ಮದುವೆಯಾಗದೆ ಉಳಿದ ಗಂಡು ಮಕ್ಕಳ ಕೊರಗಾಗಿದೆ ಎಂದು ಚಂದ್ರಗಿರಿ ಆತಂಕ ವ್ಯಕ್ತಪಡಿಸಿದ್ದಾರೆ.
ಯಾರು ಅದೇ ಮನೆ ತಕ್ಕೆ ಯಾರು ನೆಟ್ಟಗಿರೋರ್ ತಕ, ಒಡವೆ ದುಡ್ಡಿರೋರ್ ಬೇಕಾ ತಗೊಂಡ್ ನಿಲ್ಲಿಸ್ತಾರೆ. ನಮ್ಮ ಹತ್ರ ಬೇಕಾ ತಂದು ನಿಲ್ಸೋದೇ ಇಲ್ಲ. ಎಲ್ಲಿ ಚೆನ್ನಾಗಿರ್ತಾರೆ ಸಾವುಕಾರ ಮತ್ತೆ ನಿಲ್ಲಿಸ್ತಾರೆ. ನಮ್ಮ ಹತ್ರ ತಗೊಂಡು ಅಲ್ಲಿಂದ ಇಟ್ಕೊಳಬೇಕು.
PDO ಮೆಂಬರ್ಗಳಿಗೆ ಹೇಳಿ ಟ್ಯಾಂಕ್ನಾಗ ನೀರು ಬಿಡ್ಸು ಅಂತ ಹೇಳ್ಬೇಕು.
ಏನು ಮಾಡೋಕ್ಕಾಗಲ್ಲ, ಅವ್ರ ನಂಬರ್ ಸುಮ್ಮನೆ ನಂಬರ್ ಆಗದೆ ಅವರು.
ಹಿಡ್ಕೊಂಡು ನೀರಿಗೆ ಪರದಾಡ್ತಾರೆ.
ಕೂಡಲೇ.